ಯೇಸು ಕ್ರಿಸ್ತನನ್ನು ನಂಬಿ ವಿಶ್ವಾಸವಿಟ್ಟು ರಕ್ಷಣೆ ಹೊಂದಿದ ದೇವರ ಮಕ್ಕಳೇ, ನಿಮ್ಮೆಲ್ಲರನ್ನು ಜೀವ ಮಾರ್ಗ ಎಂಬ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇವೆ. ಪ್ರಿಯರೇ, ನಾವು ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ಜೀವಿತ ಅರ್ಥವನ್ನು ತಿಳಿದುಕೊಳ್ಳಬೇಕಾಗಿದೆ. ಈ ದಿನ ನಮ್ಮ ಜೀವಿತವು ಎಂಥದ್ದು ಎಂಬುದಾಗಿ ಧ್ಯಾನಿಸೋಣವೇ? ಕೀರ್ತನೆ ನೂರ ಮೂರು ಹದಿನಾಲ್ಕರಲ್ಲಿ ನಾವು ಧೂಳಿಯಾಗಿದ್ದೇವೆಂದು ದೇವರು ಜ್ಞಾಪಕ ಮಾಡಿಕೊಳ್ಳುವವನಾಗಿದ್ದಾನೆ. ಆದಿಕಾಂಡ ಎರಡು ಎಂಟರಲ್ಲಿ ಕರ್ತನಾದ ದೇವರು ಭೂಮಿಯ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿದನು ಎಂಬುದಾಗಿ ಬರೆದದೆ. ಆದಿಕಾಂಡ ಮೂರು ಹತ್ತೊಂಬತ್ತರಲ್ಲಿ ದೇವರು ಮನುಷ್ಯನಿಗೆ, ನೀನು ಮಣ್ಣಿನೊಳಗಿಂದ ತೆಗೆಯಲ್ಪಟ್ಟೆ, ನೀನು ಮಣ್ಣಾಗಿದ್ದಿ, ಮಣ್ಣಿಗೆ ತಿರುಗಿಕೊಳ್ಳುವಿ ಎಂಬುದಾಗಿ ಹೇಳಿದ್ದಾನೆ. ನಮ್ಮ ಜೀವಿತದ ಬಗ್ಗೆ ಯೋಬನು ಸಹ ಹದಿನಾಲ್ಕು ಒಂದು ಎರಡರಲ್ಲಿ ಸ್ತ್ರೀಯಿಂದ ಹುಟ್ಟಿದ ಮನುಷ್ಯನು ಕಡಿಮೆ ದಿವಸದವನು, ಕಳವಳದಿಂದ ತುಂಬಿದವನು ಆಗಿದ್ದಾನೆ. ಅವನು ಹೂವಿನ ಹಾಗೆ ಅರಳುತ್ತಾನೆ, ಕೊಯ್ಯಲ್ಪಡುತ್ತಾನೆ, ಅವನು ನೆರಳಿನಂತೆ ಓಡಿ ಹೋಗುತ್ತಾನೆ ಎಂಬುದಾಗಿ ಹೇಳುತ್ತಾನೆ. ಸುಂದರವಾದ ಹೂವು ಅರಳಿ ಶೀಘ್ರದಲ್ಲಿಯೇ ಬಾಡಿ ಹೋಗುತ್ತದೆ ಅಲ್ಲವೇ? ಮೊದಲ ಪೇತ್ರನು ಬರೆದ ಪತ್ರಿಕೆ ಒಂದು ಇಪ್ಪತ್ನಾಲ್ಕರಲ್ಲಿ ನರಜಾತಿಯೆಲ್ಲ ಹುಲ್ಲಿನ ಹಾಗಿದೆ, ಮನುಷ್ಯನ ಪ್ರಭಾವವೆಲ್ಲ ಹುಲ್ಲಿನ ಹೂವಿನಂತಿದೆ. ಹುಲ್ಲು ಒಣಗಿ ಹೋಗುವುದು, ಅದರ ಹೂವು ಉದುರಿ ಹೋಗುವುದು. ಹುಲ್ಲಿನಂತೆ ಮನುಷ್ಯನ ಜೀವಿತ ಅತಿ ಬೇಗ ಒಣಗಿ ಹೋಗುವಂಥದ್ದು ಪ್ರಿಯರೇ. ಯಾಕೋಬನು ನಾಲ್ಕು ಹದಿನಾರರಲ್ಲಿ ನಾವು ನೋಡುತ್ತೇವೆ, ನಿಮ್ಮ ಜೀವಮಾನವು ಎಂಥದ್ದು, ಅದು ಸ್ವಲ್ಪ ಹೊತ್ತು ಕಾಣಿಸಿಕೊಂಡು ಆಮೇಲೆ ಕಾಣದೆ ಹೋಗುವ ಹಬೆಯಂತಿದೆ. ನೀರಿನ ಹಬೆಯಂತೆ ನಮ್ಮ ಜೀವಿತವು ಅಶಾಶ್ವತವಾದದ್ದು, ಕ್ಷಣಿಕವಾದದ್ದಲ್ಲವೇ ಪ್ರಿಯರೇ? ಈ ಅಶಾಶ್ವತವಾದಂತಹ ಜೀವಿತದಲ್ಲಿ ಮಾನವನು ಲೋಕದ ಆಕರ್ಷಣೆಯಲ್ಲಿ ಮುಳುಗಿ ತೇಲಾಡುವವನಾಗಿದ್ದಾನೆ. ನಮ್ಮ ದೇವರ ವಾಕ್ಯವೊಂದೇ ಸದಾ ಕಾಲವೂ ನಿಲ್ಲುವುದು. ಆ ವಾಕ್ಯವಾಗಿರುವಾತನೇ ಶರೀರಧಾರಿಯಾಗಿ ಕೃಪೆಯಿಂದಲೂ ಸತ್ಯದಿಂದಲೂ ತುಂಬಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ಆ ವಾಕ್ಯವೇ ಪ್ರಭುವಾದ ಯೇಸು ಕ್ರಿಸ್ತು. ಆತನನ್ನು ನಂಬುವುದೇ ನಿತ್ಯ ಜೀವವಾಗಿದೆ. ಆತನ ರಾಜ್ಯವು ಶಾಶ್ವತವಾದದ್ದು. ಆ ಶಾಶ್ವತ ರಾಜ್ಯಕ್ಕಾಗಿ ನಾವು ಪ್ರಯಾಸ ಪಡೋಣವೇ? ಕ್ರಿಸ್ತ ಯೇಸುವಿನ ಕೃಪೆಯು ಸದಾ ಕಾಲವು ನಿಮ್ಮೊಂದಿಗಿರಲಿ ಪ್ರಿಯರೇ. ಆಮೇನ್, ಆಮೇನ್.